ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. ಇವತ್ತು ನಾನು ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು. ಸರಿ ಬನ್ನಿ ಹೋಗೋಣ. ನಾನು ಇನ್ನೂ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಈಗ ಈ ರೂಟ್ ಬಂದ್ಬಿಟ್ಟು ಹೆಸರುಘಟ್ಟ ದೇವಸ್ಥಾನ ಇದೆಯಲ್ಲ, ಆ ರೂಟ್ ಹೋಗ್ತಾ ಇರೋದು. ಅಣ್ಣ, ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು. ಅಮ್ಮ, ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇಲ್ಲಮ್ಮ? ಅಣ್ಣ, ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು ಎಲ್ಲಿರೋದು? ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು ಅಣ್ಣ, ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು ಇಲ್ಲಿ ಕಟ್ಟಾಗಬೇಕಾಗಿರೋದು. ಸೊ ಮೆಟ್ಲತ್ತೆ ಹೋಗೋಣ ಬನ್ನಿ. ಗುಟ್ಟೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಬಂದಿದ್ದೀವಿ. ಈಗ ಸುತ್ತಮುತ್ತ ಎಲ್ಲ ಫಾರೆಸ್ಟ್ ಏರಿಯಾ ತುಂಬಾ ಚೆನ್ನಾಗಿದೆ. ನಮ್ಮ ಹೆಸರುಘಟ್ಟದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈಗ ಫಾರೆಸ್ಟ್ ಗಾರ್ಡ್ ಹೇಳಿದರು, ಸೊ ಚಿರತೆ ಬಂದಿದೆ, ಮೂರು ತಿಂಗಳಾಯಿತು ಚಿರತೆ ಬಂದು ಅಂತ ಹೇಳಿದ್ದಾರೆ. ದಯವಿಟ್ಟು ಬರೋರು ಊರವರ ಪರ್ಮಿಷನ್ ಕೇಳ್ಕೊಬನ್ನಿ. ಊ ಸೊ ಇದು ಹಿಂಭಾಗ, ಸೊ ದೇವಸ್ಥಾನ ಫ್ರಂಟ್ ಇದು ಅಷ್ಟೇ ಬ್ರೋ. ನಿಮ್ದೆಲ್ಲ ಕೆಲಸ ಏನು ಬ್ರೋ?
ನಮ್ದೆಲ್ಲ ಡ್ರೈವರು, ನಾನು ಡ್ರೈವರು.
ಡ್ರೈವರ್ಸು. ಓಕೆ ಓಕೆ, ಹೌದಾ?
ಇವ್ರು ಹಾಸ್ಪಿಟಲ್ ಕೆಲಸ ಮಾಡ್ತಾರೆ, ಇವರು ಕಂಪ್ನಿ ಕೆಲಸ ಮಾಡ್ತಾರೆ.
ಏನು ಹೇಳಿ ಬ್ರೋ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಹುಡುಗರ ಹತ್ರ ಮೀಟ್ ಮಾಡೋದು, ಒಂದು ಗ್ಯಾಂಗ್ ಹತ್ರ ಮೀಟ್ ಮಾಡೋದು ಒಂದು ಸಂತೋಷ ನಿಜವಾಗ್ಲೂ. ಏನು ಅಂತ ಹೇಳಿದ್ರೆ ಎಲ್ಲಾನು ಮರ್ತೋಗ್ತೀವಿ. ಏನೇ ಒಂದು ಫ್ಯಾಮಿಲಿ ಟೆನ್ಷನ್ ಆಗಿರ್ಬೋದು, ಏನಾಗಿರ್ಬೋದು.
ನೀವು ಸಿಕ್ಕಿದ ಒಂಥರ ಖುಷಿ ಆಯ್ತು ನಮಗೆ ಅಂತ ನಾವೆಲ್ಲ ನೀವು Follow ಮಾಡ್ತೀವಿ ಅಂತ ಅವಾಗಲೇ ಹೇಳಿದೆ.
Thanks bro, thank you. ಅದು ಸೊ ಎಲ್ಲರನ್ನೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರನ್ನೂ ಕೂಡ ಬ್ರೋ.
ನೀವು ಫಸ್ಟ್ ಬೆಳೀರಿ ಬ್ರೋ. ನೀವಾಗ್ಲಿ, ಆಮೇಲೆ ನಿಮ್ಮಿಂದ ನಾವು.
ನಾವು ಬೆಳೆಯೋಣ, ಬೆಳೆಸೋಣ ಬ್ರೋ. ಸೊ ಸ್ನೇಹಿತರೆ, ಹೆಸರುಘಟ್ಟ ಹುಡುಗರು ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು ಅವ್ರ ಜೊತೆ ಸ್ಪೆಂಡ್ ಮಾಡಿದ ರೀತಿ. ಇದರ ಒಂದು ಲೊಕೇಶನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಮ ಒಂದು ಫ್ಯಾಮಿಲಿ ಜೊತೆ ಬನ್ನಿ, ಮತ್ತು ಫ್ರೆಂಡ್ಸ್ ಜೊತೆ ಬಂದುಬಿಟ್ಟು ಇಲ್ಲೇ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಕೊಬೋದು.
ಅಣ್ಣ
ಹೇ ಎಷ್ಟು ಎಷ್ಟು ಮಾಡಬೇಕಾ?
ಹೇಳಿದೆ ಅಣ್ಣ ಕೊಡ್ಬೇಕು.
ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಐನೂರು ರೂಪಾಯಿ ಕೊಡಿಸ್ತೀನಿ.
ಅಷ್ಟೇ ಅಷ್ಟೇ. ಏಯ್ ಕೊಡ ಫೋನ್ಪೇ ಅಲ್ಲಿ ಕೊಡು, ಹಾಕುವಂತ. ಹಾಂ ನೋಡೋಣ ಅಣ್ಣ, ಎಷ್ಟು ಮಾಡಬೇಕಾ? ಫೋನ್ಪೇ ಕೊಡಲಿ.
Nine double six
side ಬರ್ರೋ, ಸೈಡ್ ಬರ್ರೋ. ಆಗಿದೆಮ್ಮ,
ಎಷ್ಟಣ್ಣ?
ಎಷ್ಟು ಆಗಿದೆ ನೋಡೋರು.
ಅಣ್ಣ ನೀವೇನು ರೆಕಾರ್ಡ್ ಹತ್ತಿದ್ಯಾ?
ಹೋಗೋಣ. ನಿನ್ನ ಹೆಸ್ರೇನಾ?
ನನ್ನ ಸಾತ್ವಿಕು.
ಸಾತ್ವಿಕ್ ಅಂತನಾ? ನೀನು ಬರ್ತೀಯಾ ಬಿಡ,
ಬರೀ
ನಮ್ಮ ಚಾನಲ್ಗೂ ಸ್ವಲ್ಪ ನೀವು ಇದು ಪ್ರಮೋಷನ್ ಮಾಡ್ಬಿಡಿ.
ಮಾಡ್ತೀನಿ ಬ್ರೋ. ಏನು ಏನು ಕಂಟೆಂಟ್ ಮಾಡ್ತೀರಾ ಬ್ರೋ?
ನಾವು ಲಾಕ್ಸೆ ಮಾಮೂಲಿ.
ಅಂದರೆ ಬೈಕಲ್ಲೆಲ್ಲ ಹೋಗಿ ಮಾಡ್ತೀರಾ?
ಜಯಂತ
ನಾನು ಗೇಮರ್.
ಗೇಮರ ನೀವು? ನಿಮ್ಮ ಹೆಸ್ರೇನು ಬ್ರೋ?
ಶರಣ್ ಕನ್ನಡಿಗ,
ಶರಣ್ ಕನ್ನಡಿಗ ಅಂತ ಇದೆ ಸ್ನೇಹಿತರೆ, ಫಾಲೋ ಮಾಡಿ. ನಿಮ್ಮ ನಿಮ್ಮದು ಬ್ರೋ?
ಶಶಾಂಕ್ ಕ್ರಿಯೇಷನ್.
ಶಶಾಂಕ್ ಕ್ರಿಯೇಷನ್ ಅಂತ ಇದೆ. ಸೊ ಸ್ನೇ ನಾನು ಟ್ಯಾಗ್ ಮಾಡ್ಕೊತೀನಿ, ನಿಮ್ಮದು ಕೂಡ ಫಾಲೋ ಮಾಡಿಸ್ತೀನಿ, ಸರಿನಾ? ಏ ಏನೋ ಏ ಬಿದ್ದಿದ್ದಾರ್ ಕಣ್ರಲ್ಲ
ನೋಡಿ ಬ್ರೋ, ಬರ್ತೀವ? ಯಾವತ್ತು ಬರ್ತೀವಿ?
ಬ್ರೋ, ನಾಳೆನೇ ಬಂದ್ಬಿಡ್ತೀರಾ ಬ್ರೋ ನೀವು ನೀವೆಲ್ಲರೂ. ಸರಿ ಬ್ರೋ, ಸಿಗ್ತೀನಿ, ಬಾಯ್. Thanks ಅಮ್ಮ, ಚೆನ್ನಾಗಿ ಕೊಂಡ್ರು ಬ್ರೋ. ನನ್ನ ಪೇಜ್ನ ಯಾರೆಲ್ಲ ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬಾಯ್, ಟೇಕ್ ಕೇರ್ ಆಲ್, ಜೈ karnataka ಮಾತೆ.